ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎಲ್ಲರಿಗೂ UK ಪ್ರವಾಸ ಮಂದಿರ ಯೂಟ್ಯೂಬ್ ಚಾನೆಲ್ ಅವರ ಕಡೆಯಿಂದ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಸಿದ್ದೇಶ್ವರ ಜಾತ್ರಾ ಮಹೋತ್ಸವವು ಅತಿ ವಿಜೃಂಭಣೆಯಿಂದ ಆಚರಿಸಲಾಗಿತ್ತು. ಈ ಜಾತ್ರೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಲ್ಲ ಆಟ ಸಾಮಾನುಗಳು ಬಂದಿದ್ದವು. ಜಾತ್ರೆಯು ಕೂಡ ನೋಡಲು ಅತಿ ವಿಜೃಂಭಣೆಯಿಂದ ನಡೆಯುತ್ತಿತ್ತು. ದನಕರಗಳ ಜಾತ್ರೆ, ಹಾಗೆ ಕೃಷಿ ಮೇಳ, ಸಣ್ಣ ಮಕ್ಕಳ ಆಟನಿಗೆ ಸಾಮಾನು, ಜೋಕಾಲಿ, ಅದೇ ತರಹ ಎಲ್ಲ ವಿಧ ವಿಧವಾದಂತಹ ಸಾಮಾನುಗಳು ಈ ಜಾತ್ರೆಯಲ್ಲಿ ಬಂದಿದ್ದವು. ಬನ್ನಿ ಸ್ನೇಹಿತರೆ, ನಿಮಗೆ ದೇವರ ಜಾತ್ರೆಯ ದರ್ಶನವನ್ನು ಮಾಡಿಸಿಕೊಡುತ್ತೇನೆ. ಸೊ ಸ್ನೇಹಿತರೆ, ನಾನಿವಾಗ ಐನಾಪುರ ಸಿದ್ದೇಶ್ವರ ಜಾತ್ರೆಯಲ್ಲಿ ದೇವಸ್ಥಾನದಲ್ಲಿದ್ದೇನೆ. ಎಲ್ಲರೂ ದರ್ಶನವನ್ನು ಮಾಡಿಕೊಳ್ಳಿ. ನೋಡಿ ಸರ್, ಇದೇ ದೇವಸ್ಥಾನದ ಮಂದಿರ. ಸೊ ಫ್ರೆಂಡ್ಸ್, ಇನ್ನುವರೆಗೂ ಯಾರು ನನ್ನ UK ಪ್ರವಾಸ ಮಂದಿರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ಜಾತ್ರೆಯಲ್ಲಿ ನನಗೆ ವಿಡಿಯೋ ಮಾಡಲು ಅಷ್ಟು ಟೈಮ್ ಇದ್ದಿರಲಿಲ್ಲ ಕೆಲಸದ ನಿಮಿತ್ತವಾಗಿ. ಆದರೂ ಟೈಮ್ ತೊಗೊಂಡು ನಾನು ವಿಡಿಯೋ ಮಾಡಿದೆ. ಫ್ಯಾಮಿಲಿ ಕೂಡ ಎಲ್ಲರೂ ನಾವು ಜಾತ್ರೆಗೆ ಹೋಗಿದ್ವಿ. ಪ್ರತಿ ವರ್ಷ ನಾವು ಹೋಗ್ತೀವಿ. ಇದು ದೇವರ ಕುದುರೆ ಅಂತ ಅಂತಾರೆ. ನೋಡಿ ಸ್ನೇಹಿತರೆ, ಜಾತ್ರೆಯಲ್ಲಿ ಯಾವ ಥರ ಜನ ಸಾಗರ ಇಲ್ಲಿ ಕೂಡಿತ್ತು ಅಂತ ಪಾಲ್ಕಿ ಉತ್ಸವದಲ್ಲಿ. ನಾನು ಈ ಪಾಲ್ಕಿ ಉತ್ಸವವನ್ನು ನೋಡಿ ಎರಡು ಕಣ್ಣು ನನಗೆ ನೋಡಲು ಆಗಲಿಲ್ಲ. ಸೊ ಫ್ರೆಂಡ್ಸ್, ನೋಡಿ, ಜೋಕಾಲಿ ಬಂದಿದ್ದು, ಡ್ರ್ಯಾಗನ್ ಬಂದಿತ್ತು. ಹಾಗೆ ಒಂದು ಚಿಕ್ಕ ನಮ್ಮ ಫ್ಯಾಮಿಲಿ ಫೋಟೋ ಒಂದು ತೆಗೆದುಕೊಂಡ್ವಿ. ಹಾಗೆ ನೋಡಿ ಸ್ನೇಹಿತರೆ, ಈ ಒಂದು ಕುಂಬಳಕಾಯಿ ನೋಡಿ ಎಷ್ಟು ದೊಡ್ಡದಾಗಿದೆ ಪಟ್ಟಣ ಪಂಚಾಯತಿ ಗಾರ್ಡನ್ನಲ್ಲಿ. ಆ ಥರ ವಿಧ ವಿಧವಾದ ಅಂಗಡಿ ಸಾಮಾನುಗಳು ಬಂದಿದ್ದವು. Sofa set, dining table, plus ಯಾವ್ಯಾವ ಥರ ಬೇಕೋ ಆ ಥರ ನಮಗೆ ಇಲ್ಲಿ ಜಾತ್ರೆಯಲ್ಲಿ ಬಂದಿದ್ದವು. ರಿಕ್ಷಾ, ಎಲೆಕ್ಟ್ರಿಕಲ್ ರಿಕ್ಷಾ ಬಂದಿತ್ತು. ಹಾಗೆ ಟೂ ವೀಲರ್ ಎಲೆಕ್ಟ್ರಿಕಲ್ ಬೈಕು ಎಲ್ಲ ಬಂದಿದ್ದವು. ಹಾಗೆ ಟ್ಯಾಕ್ಟರ್ಸ್ ಬಂದಿದ್ದವು, ಎಲೆಕ್ಟ್ರಿಕಲ್ ಆಟೋಮೆಟಿಕ್ ಟ್ಯಾಕ್ಟರ್ಸ್, ಯಾವ ಥರ ಬೇಕೋ ಆ ಥರ ಎಲ್ಲ ನಮಗೆ ಟ್ಯಾಕ್ಟರ್ ಬಂದಿದ್ದವು. ಹಾಗೆ ಈ ಜಾತ್ರೆ ವಿಶೇಷ ಏನಪ್ಪ ಅಂದರೆ, ಈ ಕೋಣದ ರೇಟು 2 ಕೋಟಿ ಇದೆ. ಹಾಗೆ ಬನ್ನಿ ಸ್ನೇಹಿತರೆ, ನಿಮಗೆ ಐನಾಪುರ ಜಾತ್ರೆಯ ಅರಣ್ಯ ಇಲಾಖೆಯಲ್ಲಿ ಉದ್ಯಾನದಲ್ಲಿ ಒಂದು ನಾನು ನಿಮಗೆ ಒಯ್ತೇನೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಒಳಗೆ ಹೋಗೋಣ. ಹೆಂಗಿದೆ ಹೆಂಗೆ ಇಲ್ಲ ಅಂತ ಜಾತ್ರೆಯಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಸೊ ಫ್ರೆಂಡ್ಸ್, ನಾವು ಜಾತ್ರೆಯಲ್ಲಿ ಹೋದ್ವಿ. ಆ ನಂತರ ಜಾತ್ರೆ ಮಾರನೇ ದಿನ ನಮಗೆ ಒಳಗೆ ಹೋಗಲು ಪರ್ಮಿಷನ್ ಕೊಡಲಿಲ್ಲ, ಬಂದ್ ಮಾಡಿದರು. ನಾವು ಮೊದಲನೇ ದಿನವೇ ಒಳಗೆ ಹೋಗಿ ಎಲ್ಲ ಎಂಟ್ರಿ ಮಾಡಿದ್ವಿ ಫ್ರೀಯಾಗಿ. ಆ ನಂತರ ಹೋದರೆ ನಿಮಗೆ ಇಲ್ಲಿ ಟಿಕೆಟ್ ತೊಗೋತಾರೆ. ನಾವೇನು ಟಿಕೆಟ್ ಅದೇನು ತೊಗೊಂಡಿರಲಿಲ್ಲ, ನಾವು ಫ್ರೀಯಾಗಿಯೇ ಹೋದ್ವಿ. ಸೊ ಫ್ರೆಂಡ್ಸ್ ನೋಡಿ, ನಮ್ಮ ಮಕ್ಕಳು ನಮ್ಮ ಹುಡುಗರೆಲ್ಲ ಆಟ ಆಡ್ತಾ ಇದ್ದಾರೆ ಒಳಗಡೆ.
ಸಣ್ಣ ಹುಡುಗರು.
ಚಿಕ್ಕವರು ಸಣ್ಣ ಹುಡುಗರು ಆಟ ಆಡ್ತಿದ್ದಾರೆ. ಇದು ನಾನೇ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ದಯವಿಟ್ಟು UK ಪ್ರವಾಸ ಮಂದಿರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವಿಡಿಯೋನ ಕಂಟಿನ್ಯೂ ಹಾಕೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಕೆಲಸದಲ್ಲಿ ಬ್ಯುಸಿ ಇದ್ದೀನಿ, ವಿಡಿಯೋ ಸಾಧ್ಯವಾಗ್ತಾ ಇಲ್ಲ. ಅದಕ್ಕೆ ಸ್ನೇಹಿತರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನಗೂ ತುಂಬ ಖುಷಿ ಆಗುತ್ತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿದರೆ. ಆದಷ್ಟು ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದು ನೋಡಿ ಸ್ನೇಹಿತರೆ, ಇದು ಕೃಷಿ ಮೇಳದಲ್ಲಿ ಇದೆಲ್ಲ ಎಲೆಕ್ಟ್ರಿಕಲ್ ಸಾರಿ DJ ಮೇಲೆ ಲೈಟ್ ಹಾಸ್ತಿದ್ರು ಎಲ್ಲ ಸ್ನೇಹಿತರು. ನೋಡಲು ಎರಡು ಕಣ್ಣುಗಳು ಕೂಡ ಜಾತ್ರೆ ಸಾಲಲ್ಲ. ಇದು ಕೃಷಿ ಮೇಳದಲ್ಲಿ ಲೈಟ್ ನೋಡಿ ಹೆಂಗಿದೆ ಅಂತ. ಇವಾಗ ಕೃಷಿ ಮೇಳದಲ್ಲಿ ನಾವು ನೈಟ್ ಹೋಗಿದ್ವಿ, ನೋಡಲು ಚೆನ್ನಾಗಿತ್ತು. ಹಾಗೆ ಹೊರಗಡೆ ಹಾಗೆ ನನ್ನ ಫ್ರೆಂಡ್ ಕೂಡ ಬಂದಿದ್ದ, ಅವನ ಜೊತೆ ಕೂಡಿ ಫೋಟೋ ಭೀ ಹಾಕಿದ್ವಿ. ವಿಡಿಯೋ ನನ್ನ ಚಾನಲ್ ಇಷ್ಟ ಆಯಿತು, ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡಿ.